ಸರ್, ಏನು ಪ್ರಾಬ್ಲಮ್ಮು, ಏನಾಗಿದೆ?
ಸರ್ ನೋಡಿ, ನಂಜುಂಡಯ್ಯ ಅಂತ ಒಬ್ಬ ಪೊಲೀಸ್ ಗೆಜೆಟೆಡ್ ಆಫೀಸರ್ ಅವರು ಚನ್ನಪಟ್ಟಣದಲ್ಲಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ನಲ್ಲಿ ಗೆಜೆಟೆಡ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಪೊಲೀಸ್ ಗೃಹ ನಿರ್ಮಾಣ ಸಂಘ ಅಂತ ಸೊಸೈ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿಯನ್ನು ಸಹ ಓಪನ್ ಮಾಡ್ಕೊಳ್ತಾರೆ. ಅದರಲ್ಲೂ ಸಹ ಒಬ್ಬರು ಮೆಂಬರ್ ಆಗಿರ್ತಾರೆ. ಇವ್ರದ್ದು ಇಲ್ಲಿ ಅವರ ಹೆಸರಿನಲ್ಲಿ ಯಾವ ದಾಖಲಾತಿಗಳು ಇರೋದಿಲ್ಲ. ನೆಲಮಂಗಲದಲ್ಲಿ S L V S L V residential ಅಂತ ಒಂದು ಲೇಔಟನ್ನು ಮಾಡ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾರ ಹೆಸರಲ್ಲ ಮೋಹನ್, ಮಂಜುನಾಥ್, ಇನ್ನೊಬ್ರು ಮತ್ತೊಬ್ರು ಡಾಕ್ಯುಮೆಂಟ್ಸನ್ನು ಫೋರ್ಜರಿ ಮಾಡ್ತಾರೆ. ಬೇನಾಮಿ ಟ್ರಾನ್ಸಾಕ್ಷನ್, ಅಕೌಂಟ್ ಟ್ರಾನ್ಸಾಕ್ಷನ್ ಎಲ್ಲ ಬೇನಾಮಿಯಾಗಿ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಬೇಸಿಕ್ ಆಗಿ ಬೇಕಾಗಿರುವಂಥದ್ದು ಏನಂದ್ರೆ, ಅವರೊಬ್ರು ಗೆಜೆಟೆಡ್ ಆಫೀಸರ್ಸು ನಂಜುಂಡಯ್ಯ ಅನ್ನೋನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾನೆ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ದೊಡ್ಡ ಫ್ರಾಡ್ ಅವನು, ದೊಡ್ಡ ಲಫಂಗ, ಲೋಫರ್ ಅವನು. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಟ್ಕೊಂಡು ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅಂದರೆ ಪೊಲೀಸವರೇ ಮೆಂಬರ್ಶಿಪ್ ಆಗ್ತಾರೆ. ಎಲ್ಲ ಪೊಲೀಸವ್ರ ಹತ್ರ ಎಲ್ಲ ನಮ್ಮ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಯಾವ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸವ್ರು ಇರ್ತಾರೆ, ಎಲ್ಲ ಪಾಪ ಅದು ಕೆಲವರ್ಗ ಅಂದರೆ ಪಿ ಸಿಗಳು, ಎ ಎಸ್ ಐಗಳು, ಸಬ್ ಇನ್ಸ್ಪೆಕ್ಟರ್ಗಳು ಇಂಥವ್ರ ಹತ್ರ ಎಲ್ಲ ದುಡ್ಡುಗಳನ್ನ ಕಲೆಕ್ಷನ್ ಹಾಕ್ಕೊಂಡು ನಾನು ಕಡಿಮೆ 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 ದರದಲ್ಲಿ ಒಂದು ಸೈಟನ್ನು ಕೊಡ್ತೀನಿ, ಎಲ್ಲ ಪೊಲೀಸವರು ಬದುಕಬಿಡೋಣ ಅಂತ ಆಸೆಯಿಂದ ತಗೊಬಂದು ಅವರು ಕೆ ಜಿ ಡಿ ಲೋನ್ ತೊಗೊಂಡು ಪಾಪ ಸ್ಯಾಲ್ರಿ ಮೇಲೆ ಲೋನ್ ತೊಗೊಂಡು ತಗೊಬಂದು ಇಲ್ಲಿ ಸೈಟನ್ನು ತೊಗೊಂಡ್ರೆ ಈಗ ಸೈಟು ಇಲ್ಲ, ದುಡ್ಡು ಇಲ್ಲ, ಆ ಮಟ್ಟಿಗೆ ಫ್ರಾಡ್ ಮಾಡಿದ್ದಾರೆ. ಆಮೇಲೆ ಅವ್ರ ಹೆಸರಿನಲ್ಲಿ ಯಾವ ದಾಖಲೆ ಡಾಕ್ಯುಮೆಂಟ್ಸ್ಗಳು ಇಲ್ಲ. ಯಾರ ಹೆಸರಲ್ಲೋ ಬೇನಾಮಿ ಟ್ರಾನ್ಸಾಕ್ಷನ್ ಮಾಡ್ತಾರೆ, ಇವ್ರ ಅಕೌಂಟು ದುಡ್ಡು ಹೋಗಲ್ಲ. ರಿಜಿಸ್ಟ್ರೇಷನ್ ಮಾಡೋ ಒಬ್ಬರು ಮಾಡೋರೇ ಬೇರೆ ಇರ್ತಾರೆ, ಅವರ ದುಡ್ಡು ಹೋಗುವಂಥದ್ದೇ ಬೇರೆ ಅಕೌಂಟ್ಗೆ ಹೋಗ್ತಾರೆ. ಅವರಿಂದ ಸೀದಾ ಅವ್ರ ಹೆಂಡತಿ ಲಾವಣ್ಯ, ಅವರು ದೊಡ್ಡ ಫ್ರಾಡೇ ಅವರು, ಎಲ್ಲ ಕೋಟ್ಯಾಂತರ ರೂಪಾಯಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ, ಐವತ್ತು ಕೋಟಿ ಈ ಥರ ಟ್ರಾನ್ಸಾಕ್ಷನ್ಗಳಾಗಿದೆ. ಏನು ಅವರು ಬೇನಾಮಿ ಟ್ರಾನ್ಸಾಕ್ಷನ್, ಫುಲ್ ಕಂಪ್ಲೀಟಾಗಿ ಬೇನಾಮಿ ಟ್ರಾನ್ಸಾಕ್ಷನ್ನು. ಅವ್ರು ಯಾರ ಅಕೌಂಟ್ಗೆ ಹೇಳ್ತಾರೆ ಅವ್ರ ಅಕೌಂಟ್ಗೆ ಹೋಗಿ ರಿಜಿಸ್ಟ್ರೇಷನ್ ಆಗುತ್ತೆ, ದುಡ್ಡು ಅವ್ರ ಹೆಸ್ರಿಗೆ ಹೋಗುತ್ತೆ. ಆಮೇಲೆ ಅವ್ರ ಅಕೌಂಟಿಂದ ಬೇನಾಮಿ ಟ್ರಾನ್ಸಾಕ್ಷನ್ ಡೈರೆಕ್ಟು ಅವ್ರ ಹೆಂಡತಿ ಆದಂಥ ಲಾವಣ್ಯ ಹೆಸರು ಅಕೌಂಟ್ಗೆ ದುಡ್ಡು ಹೋಗ್ಬಿಡುತ್ತೆ. ನೋಡಿ, ಇವತ್ತಿಗೂ ಸಹ ಅಲ್ಲಿ ಒಬ್ಬರು ಮನೆ ಕಟ್ತಾ ಇಲ್ಲ, ಒಬ್ರಿಗೂ ಸೈಟ್ ಇಲ್ಲ, ಒಬ್ರಿಗೂ ಕೊಡ್ತಾ ಇಲ್ಲ. ಯಾಕೆಂದರೆ ಅದರಲ್ಲಿ ನೂರು ಸಮಸ್ಯೆಗಳಿದೆ. ಪಾಪ ಅವ್ರ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಎಲ್ಲ ಪೊಲೀಸವರೇ ತೊಗೊಂಡಿರೋದು. ಈಗ ಪೊಲೀಸವರೇ ಹೋಗಿ ಅಲ್ಲಿ ಮನೆ ಕಟ್ಸೋಕೆ ಆಗ್ತಾ ಇಲ್ಲ. ಈ ಮಟ್ಟಿಗೆ ಫ್ರಾಡ್ಗಳನ್ನು ಮಾಡಿದ್ದಾರೆ. ಅವರ ಚಿಕ್ಕಪ್ಪ ಅವ್ರು ನೋಡಿ, ಅವ್ರ ರಿಲೇಷನ್ ಆದಂಥ ಲೋಕೇಶ್ ಅವರು ಕೇಸ್ ಹಾಕೊಂಡು ಸ್ಟೇ ತೊಗೊಂಡಿದ್ದಾರೆ. ಅವರ ಆಮೇಲೆ ಸಿ ಒ ಡಿನಲ್ಲಿ ಅವರು ನಮ್ಮ ಇವರು ಅಧ್ಯಕ್ಷ ಏನು ಮಾಡಿದ್ದಾರೆ, ಸಿ ಒ ಡಿನಲ್ಲಿ ಕೇಸ್ ನಡೀತಾ ಇದೆ, ಸಿ ಒ ಡಿನಲ್ಲಿ ಕೇಸ್ ನಡೀತಾ ಇದೆ, ಲೋಕಾಯುಕ್ತ ರೇಡ್ ಆಗಿದೆ. ಮೊನ್ನೆ ರೀಸೆಂಟಾಗಿ ಒಂದು ಆರು ತಿಂಗಳಿಂದ ಇದೆ, ಇವರ ನಂಜುಂಡಯ್ಯ ಅವ್ರ ಮನೆಗೆ ಲೋಕಾಯುಕ್ತ ರೇಡ್ ಆಯಿತು. ಒಂದು ಹನ್ನೆರಡು ಕೋಟಿ ದುಡ್ಡನ್ನು ಲೋಕಾಯುಕ್ತದ್ದು ಸೀಟ್ ಮಾಡ ಸೀಸ್ ಮಾಡ್ಕೊಂಡು ಹೋದರು. ಈಗಲೂ ಸಹ ಏನಾಗುತ್ತೆ, ಕೇರಳದಲ್ಲಿ ಪ್ರಾಪರ್ಟಿ ಮಾಡುವಂಥದ್ದು, ಗೌರಿಬಿದನೂರು, ದೇವನಹಳ್ಳಿ ಈ ಕಡೆ ಎಲ್ಲ ಪ್ರಾಪರ್ಟಿಗಳನ್ನು ಮಾಡಿಕೊಂಡು ಎಲ್ಲ ದುಡ್ಡನ್ನು ಪ್ರಾಪರ್ಟಿ ಮೇಲೆ ಬಂಡವಾಳ ಹಾಕ್ಬಿಟ್ಟಿದ್ದಾರೆ. ಈಗಲೂ ಸಹ ನಿನ್ನೆ ಮೊನ್ನೆ ರೀಸೆಂಟಾಗಿ ಇಷ್ಟೆಲ್ಲ ಆಗೋದ್ರೂ ಸಹ ಯಾರೋ ಪಾಪ ಬಡ ಬಡವನ್ನ ಕರ್ಕೊಂಬರೋದು, ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಇಸ್ಕೊಂಡು ಯಾರ ಹೆಸರಲ್ಲೂ ಸೇಲ್ ಅಗ್ರಿಮೆಂಟ್ಗಳನ್ನು ಹಾಕ್ಸೋದು, ದುಡ್ಡು ಇಸ್ಕೊಳ್ಳೋದು. ಆಮೇಲೆ ಯಾರೋ ಅವರ ಅವರ ಬೇನಾಮಿ ಒಬ್ಬರು ಮಂಜುನಾಥ್, ಮೋಹನ್ನು, ಈ ಥರ ಅವ್ರ ಹೆಸರಲ್ಲಿ ಏನು ಮಾಡ್ತಾರೆ, ಬೇನಾಮಿ ಟ್ರಾನ್ಸಾಕ್ಷನ್ಗಳನ್ನು ಸ್ಟಾರ್ಟ್ ಮಾಡೋದು. ಅವ್ರ ಹೆಸರಲ್ಲಿ ಇವು ಪಾಪ ಅವರೇ ಮೋಹನ್ ಅವ್ರ ಹೆಸರಲ್ಲಿ ಸೇಲ್ ಅಗ್ರಿಮೆಂಟ್ಗಳಿದೆ, ಸೇಲ್ ಡೀಡ್ಗಳಿದೆ. ಇವರ ಮೋಹನ್ ಅನ್ನೋ ಹೆಸರಲ್ಲಿ ಬೇರೆಯವನು ಯಾವನೋ ಮೋಹನ್ ಸಿಗ್ನೇಚರ್ ಹಾಕುವಂಥದ್ದು, ಯಾರೋ ಮೋಹನ್ ಹೆಸರಿಗೆ ದುಡ್ಡುಗಳು ಹೋಗುತ್ತೆ, ಅವ್ರ ಸಿಗ್ನೇಚರ್ ಇರಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ಗಳಿರಲ್ಲ, ಎಲ್ಲ ಟ್ರಾನ್ಸ್ ಸೆಕ್ಷನ್ಗಳನ್ನು ಸಹ ಇಲ್ಲಿಗಲ್ ಆಗಿ ಇವರೇ ಮಾಡ್ಕೊಂಡಿದ್ದಾರೆ. ಆಮೇಲೆ ಪೊಲೀಸ್ ಅಧಿಕಾರಿ ಅಂದರೆ ನಾವೆಲ್ಲರೂ ನಂಬಿಕೆ ಇಟ್ಕೊಂಡಿರ್ತೀವಿ. ಆಮೇಲೆ ಪೊಲೀಸು ಏನದು ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಮಾಡ್ಕೊಂಡಾಗ ಪೊಲೀಸವರೇ ಮೆಂಬರ್ಶಿಪ್ ಆಗೋರೆ, ಪೊಲೀಸವರೇ ದುಡ್ಡು ಕೊಟ್ಟಿದ್ದಾರೆ. ಯಾಕೆಂದರೆ ಪಾಪ ಆ ಪಿ ಎಸ್ ಐಗಳಿಗೆಲ್ಲ ದುಡ್ಡು ಬರಲ್ಲ, ಏನೋ ಒಂದು ಹತ್ತೈದು ಲಕ್ಷ ಕೊಟ್ಟು ಒಂದು ಸೈಟ್ ತಗೊಳ್ಳೋಣ. ಆ ಪೊಲೀಸವ್ರಿಗೆಲ್ಲ ಮೋಸ ಮಾಡಿ ಈ ನನ್ನ ಮಗ ಹೋಗ್ಬಿಟ್ಟು ಹಂಡ್ರೆಡ್ ಬೈ ಹಂಡ್ರೆಡ್ ಮನೆ ಕಟ್ಕೊಳ್ಳೋದು, ಎಲ್ಲೋ ಕೇರಳ ಗೌರಿಬಿದನೂರು ಇಲ್ಲ ಎಲ್ಲ ಎಕರೆ ಗಟ್ಟಲೆ ಆಸ್ತಿ ತೊಗೊಳ್ಳೋಂಥದ್ದು. ಇವ್ರ ಮನೆಗಳನ್ನೆಲ್ಲ ಹಾಳು ಮಾಡಿಬಿಟ್ಟು ಅವನ ಮನೆಯೆಲ್ಲ ಮಾಪ ಮಾತ್ರ ದೊಡ್ಡದಾಗಿ ಕಟ್ಟಿಸ್ಕೊಬಿಡೋದು. ಇದು ಎಷ್ಟು ಮಟ್ಟಕ್ಕೆ ನ್ಯಾಯ? ಹಾಗಾಗಿ ನಾವೆಲ್ಲ ಮೋಸ ಹೋಗಿರೋರು ಪಾಪ ಗ್ರಾಹಕರು ಅಂತ ಏನಿದ್ದಾರೆ ಎಲ್ಲರೂ ಬಂದು ನೆಲಮಂಗಲ ಸ್ಟೇಷನಲ್ಲಿ ಪಾಪ ಮೋಹನ್ ಕುಮಾರ್ ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಎಫ್ ಐ ಆರ್ ಹಾಕ್ಸಿದ್ದಾರೆ, ಪೊಲೀಸವರು ಕಸ್ಟಡಿ ತೊಗೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಈಗ ಅವ್ರ ಮೇಲೆ ಇಮಿಡಿಯೇಟ್ ಅವ್ರ ಪ್ರಾಪರ್ಟಿಗಳನ್ನೆಲ್ಲ ಸೀಸ್ ಮಾಡಿ ಪಾಪ ಯಾರು ಮೋಸ ಹೋಗಿರ್ತಾರೋ ಅವ್ರಿಗೆಲ್ಲ ದುಡ್ಡನ್ನು ವಾಪಸ್ ಕೊಡಿಸ್ಕೊಡ್ಬೇಕು ಅಂತ ನಾವಿವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ.